ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ ಸಂಘದ ಸದಸ್ಯರಿಗೆ ಸದಸ್ಯತ್ವ ಕಾರ್ಡ್ಗಳನ್ನು ವಿತರಿಸಲಾಯಿತು. ಅವರು ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಸದಸ್ಯರಿಗೆ ಸದಸ್ಯತ್ವದ ಕಾರ್ಡ್ಗಳನ್ನು ವಿತರಿಸಿ ಮಾತನಾಡಿದ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಜಿಲ್ಲಾಧ್ಯಕ್ಷರಾದ ಅನಂತಮೂರ್ತಿ ನಾಯಕ್ ಅವರು, ಪತ್ರಕರ್ತರ ಸಮಸ್ಯೆಗಳ ಬಗ್ಗೆ ಸಂಪೂರ್ಣವಾಗಿ ಸಂಘ ನಿಮ್ಮ ಜೊತೆಯಲ್ಲಿ ಇರುತ್ತದೆ. ಪತ್ರಕರ್ತರ ಬಸ್ ಪಾಸ್ ವಿತರಣೆ, ಪತ್ರಕರ್ತರ ಆರೋಗ್ಯ ವಿಮೆ, ಹೀಗೆ ಎಲ್ಲ ಹಂತಗಳಲ್ಲಿ ಪತ್ರಕರ್ತರಿಗೆ ಸಿಗುವಂತಹ ಸರ್ಕಾರಿ ಸೌಲಭ್ಯಗಳನ್ನು ತಲುಪಿಸಲು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ನಿರಂತರವಾಗಿ ಶ್ರಮಿಸುತ್ತದೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷ ಆರ್ ದ್ಯಾಮರಾಜು, ಗೌರವಾಧ್ಯಕ್ಷರಾದ ಡಿ ವೀರಣ್ಣ, ತಾಲೂಕು ಅಧ್ಯಕ್ಷರಾದ ಜಾಲಿ ಮಂಜು, ನಿರ್ದೇಶಕರಾದ ಹೊನ್ನೂರು ಮಾರಣ್ಣ, ವಿಜಯ್ ಕುಮಾರ್, ಲೋಕೇಶ್, ನಾಗರಾಜ್, ಶ್ರೀನಿವಾಸ್, ಮಂಜುನಾಥ್, ನಗರಂಗೆರೆ ರಾಜು, ದೇವರಹಳ್ಳಿ ರಾಜಣ್ಣ, ಗೌರಿಪುರ ಬಸವರಾಜ್, ಉದಾಪುರ ತಿಪ್ಪೇಸ್ವಾಮಿ, ನಿಂಗರಾಜು ಇತರರು ಇದ್ದರು.
ಕೆಲವೊಂದು ಸನ್ನಿವೇಶ ಆಗಲಿಲ್ಲ. ಅದಕ್ಕಾಗಿ ಆ ಮೂಮೆಂಟ್ಸ್ ಅನ್ನ ಇಲ್ಲಿ ಇವತ್ತು ಗೊತ್ತಾಯ್ತು, ಎಲ್ಲರೂ ಬರ್ತಾರೆ, ಸೇರ್ತಾರೆ ಅಂತೇಳಿ ತಮ್ಗೆಲ್ಲರಿಗೂ ಅದನ್ನ ತಲುಪಿಸ್ಬೇಕಂತೇಳಿ ನಾನು
ಮಾಡ್ತೀವಿ. ಅದರಲ್ಲಿ ವಿಚಾರ ಸಂಕಿರಣ ಮಧ್ಯಾಹ್ನ 3ರಿಂದ 4 ಗಂಟೆವರೆಗೂ ವಿಚಾರ ಸಂಕಿರಣ ಮತ್ತು ಮಧ್ಯಾಹ್ನ ಭೋಜನ ಇರ್ತದೆ. ಮತ್ತು 2ರಿಂದ 3 ಗಂಟೆವರೆಗೆ ರಾಜ್ಯ ಮಟ್ಟದ ಕಲಾವಿದರು ಮತ್ತು ಸಮೂಹ ಸಂಗಮ ಸಂಗೀತ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಪ್ರಾಯೋಜನೆ ಮಾಡ್ಕೊಂಡು ಅವತ್ತು ನಾವು ಇವ ಕಾರ್ಯಕ್ರಮವನ್ನು ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ಮಹರ್ಷಿ ಡಾಕ್ಟರ್ ಆನಂದ್ ಗುರೂಜಿ ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಪರಮ ಪೂಜ್ಯ ಷಡಾಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿ ಪೀಠಾಧ್ಯಕ್ಷರು ಜಿಡುಗ ಮಠ ಅವರು ಬರ್ತಾರೆ. ಉದ್ಘಾಟನೆಯನ್ನು ಮತ್ತು ನ್ಯಾಯಮೂರ್ತಿ ಶ್ರೀ ಸಂತೋಷ್ ಹೆಗಡೆ ಅವರು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಅವರು ಮಾಡ್ತಿದ್ದಾರೆ. ಅದರಿಂದ ನಾವು ಚಿತ್ರದುರ್ಗ ಜಿಲ್ಲಾಧ್ಯಕ್ಷರಾದ ನಾನು ನಮ್ಮ ಎಲ್ಲ ತಾಲೂಕಿಂದ ಪದಾಧಿಕಾರಿಗಳನ್ನು ಕರ್ಕೊಂಡೋಗಿ ನಮ್ಮ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ದಿನ ನಮಗೆ ಎಲ್ಲ ಕರೆಸಿ ಈ ಎಲ್ಲ ಪತ್ರಕರ್ತರಿಗೆ ಮತ್ತು ನಮ್ಮ ಎಲ್ಲರಿಗೆ ಒಂದು ಶುಭ ಕೋರಿ ಈ ಕಾರ್ಯಕ್ರಮಕ್ಕೆ ನೀವು ದಯವಿಟ್ಟು ಎಲ್ಲರೂ ಬರಬೇಕು, ಎಲ್ಲ ಪತ್ರಕರ್ತರಿಗಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದೆರಡು ಮಾತನ್ನು ಹೇಳ್ತೀವಿ.